Correct sir.
So ರೈತರು ಪ್ರತಿ ವರ್ಷ ಸುಮಾರಾಗಿ ಒಂದು ಎಕರೆಗೆ 4ರಿಂದ 5 ಸಗಣಿ ಗೊಬ್ಬರದ ಲೋಡ್ಗಳನ್ನು ಹಾಕ್ತಾರೆ.
ಹಾಕ್ತಾರೆ. ಹ್ಞೂ ಸರ್.
ಈಗ ಅದರ ಬೆಲೆ ನೀವು ಕೇಳಿಬಿಟ್ರೆ 10,000 ರೂಪಾಯಿ ಆಗುತ್ತೆ ಒಂದು ಲೋಡಿಗೆ.
ಒಂದು ಲೋಡಿಗೆ. ಹ್ಞೂ ಸರ್, ಕರೆಕ್ಟ್.
ಒಂದು ಎಕರೆಗೆ 50,000 ನಾವು ಖರ್ಚು ಮಾಡಿ 3 ಲಕ್ಷ ತೆಗೆದ್ರೆ ನೀವು ಏನು ದುಡ್ದಂಗೆ ಆಯ್ತು ಹೇಳಿ? ಬರೀ 50,000.
ಸರ್, ನಿಮ್ಮ ತೋಟದ ಬಾಳೆಗೂ ಮತ್ತು ಬೇರೆ ತೋಟದ ಬಾಳೆಗೂ ನಿಮ್ಮ ತೋಟದಲ್ಲಿರೋ ಬಾಳೆ ಇಷ್ಟೊಂದು ಲೆಂತಾಗಿ ಮತ್ತು ಉದ್ದ ಇದಾವಲ್ಲ ಸರ್, ಅದೇ ಈ ನೀವು ಇಷ್ಟು ಬೆಳ್ಸೋಕ್ಕೆ ಕಾರಣ ಸರ್, ಇಷ್ಟು ಉದ್ದ ಆಗಿ?
ಇಷ್ಟು ಉದ್ದಾಗಿದೆ ಅಂದರೆ ನೆರಳು ಒಂದು ಕಾರಣ ಇದೆ.
ಹಾಂ ಸರ್.
ನೆರಳನ್ನು ಹುಡ್ಕೊಂಡು ಬಿಸಿಲು ಬಿಸಿಲನ್ನ ಹುಡ್ಕೊಂಡು ಅದು ಅಷ್ಟು ಉದ್ದ ಬೆಳೆಯುತ್ತೆ.
ಹ್ಞೂ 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 ಹ್ಞೂ.
ಅದಾದಮೇಲೆ ನಾವು ಯಾವುದೋ ಮರಿಗಳನ್ನು ಕಟ್ ಮಾಡಲ್ಲ, ಸರಿನಾ?
ಹ್ಞೂ ಹ್ಞೂ.
ಈಗ ನೀವು ಆ ಮರಿಗಳನ್ನು ಕಟ್ ಮಾಡಲಿಲ್ಲ ಅಂದರೆ ದಪ್ಪ ಬರಲ್ಲ ಅಂತ ಹೇಳ್ತಾರೆ ಕೆಲವು.
ಹೌದು ಸರ್.
ಸೊ ಅದು ಬರುತ್ತೆ ಅನ್ನೋದು ನಮ್ಮ ತೋಟದಲ್ಲಿ ನಾವು ತೋರಿಸಿದ್ದೀನಿ ನಿಮಗೆ.
ಹ್ಞೂ ಹ್ಞೂ.
ಅದನ್ನ ಒಂದು ಉದಾಹರಣೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಈಗ ನೀವು ಬೇರೆ ತೋಟ ನೋಡಿರ್ತೀರಲ್ಲ ಬಾಳೆ ಬೆಳೆದಿರೋದು, ಅದಕ್ಕೆ ಕೋಲ್ಗಳನ್ನು ಕೊಟ್ಟಿರ್ತಾರೆ, ಹೌದಾ?
ಹ್ಞೂ ಸರ್, ಹೌದು. ಹ್ಞೂ ಸರ್, ಸಪೋರ್ಟಿಗೆ ಗಾಳಿಗೆ ಅಲ್ಲಿ ಬೀಳಬಾರ್ದು ಅಂತ.
ಯಾಕೆ ಹೇಳಿ? ಬೀಳಬಾರ್ದು ಅಂತ.
ಆಮೇಲೆ ಗೊನೆ.
ಈಗ ಆ ಗುಂಪು ನೋಡಿ, ಅಲ್ಲಿ ಅಷ್ಟು ಗುಂಪಾಗಿದೆ, ಹೌದಾ?
ಹ್ಞೂ ಸರ್, ಹೌದು. ಹ್ಞೂ ಹ್ಞೂ
ಬನ್ನಿ ಹಿಂಗೆ ಮುಂದೆ ಬನ್ನಿ. ಈ ಗೊನೆ ನೋಡಿ ಹೆಂಗಿದೆ
ಹ್ಞೂ ಸರ್.
ನೋಡಿ. ಇದಕ್ಕೆ ಸಪೋರ್ಟ್ ಎಲ್ಲಾದರೂ ಕೊಟ್ಟಿದ್ದೀವ?
ಇಲ್ಲ.
ಮತ್ತು ಯಾಕೆ ಬಿದ್ದಿಲ್ಲ ಇದು? ಈಗ 45 ಡಿಗ್ರಿಗಿಂತನೂ ಕೆಳಗಡೆ ಬಾಗಿದೆ ಇದು, ಹೌದು?
ಹ್ಞೂ ಸರ್, ಹೌದು.
ಯಾಕೆ ಬಿದ್ದಿಲ್ಲ ಹೇಳಿ? ನಾವಲ್ಲಿ ಗುಂಪಾಗಿ ಬಿಟ್ಟಿದ್ದೀವಲ್ಲ,
ಹ್ಞೂ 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 ಹ್ಞೂ
ಆ ಗುಂಪೆ ಕಾರಣ. ಅಲ್ಲಿ ಸಪೋರ್ಟಿವ್ ಆಗಿ ಅಕ್ಕಪಕ್ಕ ಇರೋ ಮರಿಗಳೆಲ್ಲ ಇದರ ಬೇರುಗಳನ್ನು ಹಿಡಿದಿಟ್ಕೊಂಡಿರ್ತವೆ.
ಹ್ಞೂ
ಅಂದರೆ ಅಕ್ಕಪಕ್ಕ ಸಪೋರ್ಟಿವ್ ಆಗಿರೋದ್ರಿಂದ ಇದಿಲ್ಲಿ ಒಂದು 12 kg ತೂಕ ಬಂದ್ರೂ ಈ ಗೊನೆ ಬಿದ್ದಿಲ್ಲ.
ಹ್ಞೂ ಬಿದ್ದಿಲ್ಲ. ಹಾಂ ಹಾಂ.
ಮತ್ತು ಅಡಿಕೆಗೂ ಯಾವುದೇ ಟಚ್ ಆಗಿಲ್ಲ. ಬನ್ನಿ ಈ ಕಡೆ ತೋರಿಸ್ತೀನಿ ನೋಡಿ, ಇಲ್ಲಿ ಅಡಿಕೆಗೂ ಟಚ್ ಆಗದೇ ಅದು ಅಷ್ಟು ತೂಕನ ಆ ಒಂದು ಬಾಳೆ ಕಂಬ ಹೊತ್ಕೊಂಡು ನಿಂತ್ಕೊಂಡಿದೆ. ಮತ್ತು ನಿಮಗೆ ಇದರಿಂದ ಲಾಭ ಕಡಿಮೆ ತೂಕ ಬರುತ್ತೆ ಅನ್ನೋದೊಂದು ರೈತರದ್ದು ವಾದ, ಆ ಗೊನೆ ಸೈಜ್ ಬರಲ್ಲ ಅಂತ.
ರೈತರದ್ದು. ಹ್ಞೂ.
ಈಗ ಇಲ್ಲಿ ನೋಡಿ, ಇಲ್ಲಿ ಒಂದು ಗೊನೆ ಇದೆ ಇದರಲ್ಲಿ, ಆಮೇಲೆ ಆ ಕಡೆಗೆ ಒಂದು ಗೊನೆ ಇದೆ,
ಹೌದು ಸರ್. ಹ್ಞೂ, ಆ ಕಡೆ ಹ್ಞೂ
ಆ ಕಡೆ ಇದೆ, ಆ ಕಡೆ. ಬನ್ನಿ ಹಿಂಗೆ ಹೋಗೋಣ. ಇದು ಒಂದೇ ಗುಂಪಲ್ಲಿ ಎಷ್ಟು ಗೊನೆ ಇದೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲೊಂದು ಗೊನೆ, ಇಲ್ಲೊಂದು ಗೊನೆ,
ಹ್ಞೂ ಹ್ಞೂ. ಈ ಕಡೆ.
ಮತ್ತು ಈ ಕಡೆ ಬನ್ನಿ, ಅದು ಹೊಂಬಾಳೆ ಬಿಡುತ್ತೆ ಇನ್ನು.
ಅದು ಹಾಂ,
ಹಾಂ, ಈಗ ಮೂರು ಇದರಲ್ಲಿ ಗೊನೆ ಇದೆ.
ಒಂದು ಗುಂಪಲ್ಲಿ.
ಮೂರಲ್ಲೂ ನಿಮಗೆ 10-10 kg ಬಂದರೆ 30 kg ಆಗೋಯ್ತು.
ಹ್ಞೂ ಹ್ಞೂ ಸರ್.
ಒಂದೇ ಏಲಕ್ಕಿ ಗೊನೆ 30 kg ಬರುತ್ತಾ?
ಬರಲ್ಲ.
ಬರಲ್ಲ.
ಹಾಂ.
ಇಷ್ಟೇ ವ್ಯತ್ಯಾಸ. ನಿಮಗೆ ಬೆಲೆ ಕಡಿಮೆ ಆದ್ರೂ ಈ ಒಂದು 30 kgಗೆ ನಿಮಗೆ ಆದಾಯ ಎಷ್ಟು ಬಂತು? ಇದು ನೋಡಿ, ಅದ್ರಾಗ ಇನ್ನೂ ಚಿಕ್ಕದಿರ್ಬೋದು, ಇದರಲ್ಲಿ ಎಷ್ಟು ಚೆನ್ನಾಗಿದೆ. ಇದು ಸುಮಾರು 12 kgಗಿಂತನೂ ಹೆಚ್ಚು ಬರುತ್ತೆ.
ಹ್ಞೂ ಹ್ಞೂ
ಅದರ ಹೊಂಬಾಳೆ ನೋಡಿದ್ರೇ ನಮಗೆ ಗೊತ್ತಾಗುತ್ತೆ. ಈ ಗುಂಪು ನೋಡಿ, ಇದರಲ್ಲಿ ಇರೋದೆಲ್ಲನೂ ಒಂದು ದೊಡ್ಡ ದೊಡ್ಡ ಸೈಜಲ್ಲೇ ಕಂಬಗಳಿದೆ, ಬಾಳೆ ಕಂಬಗಳು. ಬನ್ನಿ, ಇಲ್ಲಿ ಗೊನೆ ಬಂದಿದೆ. ಈ ಒಂದು ಗುಂಪಲ್ಲಿ ಇದು ಒಂದು 10 kg, ಅದು ಒಂದು 10 kg.
ಇಲ್ಲೊಂದು,
ಇಲ್ಲೇ ಮುಂದೆ ಬನ್ನಿ,
ಇಲ್ಲಿ ಇಲ್ಲಿ. ಹಾಂ,
ಇದು ಸುಮಾರು ನಿಮಗೊಂದು 13-14 kg ಬರುತ್ತೆ, ಕರೆಕ್ಟಾ?
ಕರೆಕ್ಟ್.
ಮುಂದ್ಗಡೆ ಒಂದು ಗೊನೆ ಇದೆ.
ಹಾಂ, ಇಲ್ಲಿ ಇಲ್ಲೇ ನಾಲ್ಕೇನಾ?
ಬನ್ನಿ, ಆ ಕಡೆ 2, ಇಲ್ಲೆರಡು.
ಇಲ್ಲೆರಡು.
ಹಾಂ, ಇದು ಎಲ್ಲನೂ ಸೇರಿ ನಿಮಗೆ 10 kgನೇ ಅವರೇಜ್ ಹಿಡಿದ್ರು 40 kg ಆಯಿತು.
40 kg ಆಯಿತು ಒಂದು ಗುಂಪು.
ಅರ್ಥ ಆಯ್ತಾ? ಈಗ ನಿಮಗೆ ಒಂದು ಬಾಳೆ ಕಂಬದಿಂದ, ಒಂದು ಬಾಳೆ ಗಿಡದಿಂದ ಒಂದು ಗೊನೆ ಬಂದರೆ 15 kg chemical ಫಾರ್ಮಿಂಗ್ನವರು ಮಾಡ್ಬೋದು, ಅಥವಾ ಯಾರೇ ಮಾಡಿದ್ರೂ ಹೆಚ್ಚಾಗಿ 15ರಿಂದ 17 kg.
ಹ್ಞೂ ಹ್ಞೂ,
40 kg ಒಂದೇ ಗುಂಪಿನಿಂದ ಸಿಗ್ತಾ ಇದೆ ಅಂದಾಗ ಯಾವುದು ಲಾಭ ನಿಮಗೆ ಫಾರ್ಮಿಂಗಲ್ಲಿ?
ಇದೇ ಲಾಭ.
ಇದೇ ಲಾಭ ತಾನೆ.
ಹಾಂ,
ಬನ್ನಿ, ಇಷ್ಟೇ ವ್ಯತ್ಯಾಸ. ಬೇರೆ ಅಡಿಕೆ ಗಿಡನೂ ನಿಮಗೆ ಹೆಲ್ದಿಯಾಗೇ ಇದೆ, ಯಾವುದೇ ವೀಕ್ ಇಲ್ಲ ಅದು.
ಅದು ಪಕ್ಕನೇ ಇದೆ ಅಡಿಕೆ ಗಿಡ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಆ ಅಡಿಕೆದು ಕಂಬ ನೋಡಿ,
ಬಿಡ.
ಅಡಿಕೆ ಬುಡ ನೋಡಿ ಎಷ್ಟು ಹೆಲ್ದಿಯಾಗಿ ಕಾಣಿಸುತ್ತೆ ಅಂತ. ಈ ಬಾಳೆ ಇದೆ, ಅದೇನಾದರೂ ವೀಕ್ ಇದೆ ಅಂತ ಕಾಣಿಸ್ತಾ ಇದೆಯಾ?
ಇಲ್ಲ,
ಸೊ ಈ ಬಾಳೆ ಇರೋದ್ರಿಂದ ಒಂದು ಉಪಯೋಗ ಏನಂದರೆ, ನಮ್ಮ ಅಡಿಕೆಗೆ ಅತಿ ಹೆಚ್ಚಿನ ಗೊಬ್ಬರ ಸಿಗುತ್ತೆ, ಮಲ್ಚಿಂಗ್ ಸಿಗುತ್ತೆ.
ಕರೆಕ್ಟ್. ಹ್ಞೂ
ನಿಮ್ಮ ಭೂಮಿಗೆ ತಿಂಗಳಿಗೊಂದು ಸಲ 3ರಿಂದ 4 ತಾಸು ನೀರು ಕೊಟ್ಟರು ಸಾಕು. ನಮ್ಮ ಭೂಮಿಗೆ ನಾವು ತಿಂಗ್ಳಿಗೆ 3 ತಾಸು ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ, ತಿಂಗಳಿಗೆ 3 ತಾಸು.
ಈಗ ಅಮಾವಾಸ್ಯೆ ಮೊನ್ನೆ ಆಯ್ತಲ್ಲ, 3 ತಾಸು. ಈಗ ಅಮಾವಾಸ್ಯೆ ಆಯ್ತಲ್ಲ ಮೊನ್ನೆ, ಸೊ ಒಂದು ವಾರದ ಪೀರಿಯಡ್ ಅಂದರೆ ಅಮಾವಾಸ್ಯೆ ನಡುವೆ ಬಂದ್ರೂ ಒಂದು ವಾರದ ಟೈಮ್ ತೊಗೊಂಡು ಇದಕ್ಕೆ 3 ತಾಸು ಮಾತ್ರ ನೀರು ಕೊಡುವಂಥದ್ದು ಪದ್ಧತಿ ರೂಢಿಯಲ್ಲಿದೆ.
ಹ್ಞೂ ಹ್ಞೂ ಸರ್. ಹೌದಾ?
ಮುಂಚೆ ನಾನೊಂದು 15-20 ದಿನಕ್ಕೆ ಇತ್ತು ಒಂದು ವರ್ಷದಿಂದ.
ಹ್ಞೂ ಹ್ಞೂ
ಆವಾಗ ಬಾಳೆ ಇಷ್ಟೊಂದು ಎಸ್ಟಾಬ್ಲಿಷ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಈಗ ನೀವು ಎಲ್ಲಿ ಕಾಲಿಟ್ರೂ ಬಾಳೆನೇ ಕಾಣಿಸ್ತಾ ಇದೆ. ಬನ್ನಿ ಮುಂದೆ ಬನ್ನಿ.
ಹಾಂ,
ಈಗ ನೋಡಿ, ಇಲ್ಲಿ ಇಷ್ಟು ಹೆಚ್ಚಾಗಿ ಬಾಳೆ ಇರೋದ್ರಿಂದ ನಿಮಗೆ ನೀರಿನ ಅವಶ್ಯಕತೆನೇ ಬೀಳಲ್ಲ ಗಿಡಗಳಿಗೆ.
ಹ್ಞೂ
ನಾವು ಈ ಓಡಾಡೋ ಭಾಗ ಮಾತ್ರ ಸ್ವಲ್ಪ ಮೀಡಿಯಮ್ ಆಗಿ ಕ್ಲೀನ್ ಮಾಡಿದ್ದೀವಿ.
ಹ್ಞೂ ಹ್ಞೂ,
ಅಲ್ಲಿ ನೋಡಿ, ಅಲ್ಲಿ ರಾಶಿ ರಾಶಿ ತ್ಯಾಜ್ಯ ವಸ್ತು ಬಾಳೆದು.
ಓಕೆ.
ನೀವು ಒಂದಡಿವರೆಗೂ ಬಗ್ಗಿಬೇಕು ನೆಲ ನೋಡ್ಬೇಕಂದ್ರೆ.
ನೆಲ. ಹಾಂ
ಇನ್ನು ಬಿಸಿಲು ಬೀಳಲ್ಲ, ನೀರು ಆವಿಯಾಗಲ್ಲ ಅಂದರೆ ನೀರು ಏನಕ್ಕೆ ಬೇಕಾಗುತ್ತೆ?
ಹಾಂ ಹಾಂ,
ಈಗ ನೋಡಿ, ಇದು ಯಾವ ರೀತಿ ಇದೆ ಇದ್ರದ್ದು ಹೊಂಬಾಳೆ ನೋಡಿ, ಅಡಿಕೆದು 6ನೇ ವರ್ಷ ಅಂತ ಇಟ್ಕೊಳ್ಳಿ. ಇದು 6ನೇ ವರ್ಷದ ಗಿಡ.
ಹ್ಞೂ ಹ್ಞೂ,
ಇದು ನೋಡಿ, ಇದ್ರದ್ದು ಸೈಜ್ ನೋಡಿ ಹೆಂಗಿದೆ.
ಒಳ್ಳೆ ವಿಟಮಿನ್ಸ್ ಒಳ್ಳೆ ದಷ್ಟಪುಷ್ಟ.
ಪೊಟ್ಯಾಶ್ ಸಿಗುತ್ತೆ ಇದರಿಂದ, ದಷ್ಟಪುಷ್ಟವಾಗಿ ಬೆಳೀತದೆ. ಬನ್ನಿ, ಇದನ್ನೆಲ್ಲ ನೋಡಿದ ಮೇಲೆ ನಮಗೆ ಗೊಬ್ಬರ ಹಾಕಬೇಕು ಅನ್ನೋ ಅಂತ ಫೀಲ್ ಬರಲ್ಲ. ಈಗ ನಿಮಗೆ ಗಿಡ ಅಷ್ಟು ಚೆನ್ನಾಗಿದೆ ಅಂದಮೇಲೆ ಇನ್ನು ಗೊಬ್ಬರ ಎದಕ್ಕೆ ಬೇಕಾಗುತ್ತೆ ಇದಕ್ಕೆ ಹೇಳಿ.
ಫೀಲ್ ಕರೆಕ್ಟ್ ಸರ್.
ಸೊ ರೈತರು ಪ್ರತಿ ವರ್ಷ ಸುಮಾರಾಗಿ ಒಂದು ಎಕರೆಗೆ 4ರಿಂದ 5 ಸಗಣಿ ಗೊಬ್ಬರದ ಲೋಡ್ಗಳನ್ನು ಹಾಕ್ತಾರೆ.
ಆಗ್ತಾರೆ. ಹ್ಞೂ ಸರ್.
ಈಗ ಅದರ ಬೆಲೆ ನೀವು ಕೇಳಿಬಿಟ್ರೆ 10,000 ರೂಪಾಯಿ ಆಗುತ್ತೆ ಒಂದು ಲೋಡಿಗೆ.
ಒಂದು ಲೋಡಿಗೆ. ಹ್ಞೂ ಸರ್, ಕರೆಕ್ಟ್.
ಒಂದು ಎಕರೆಗೆ 50,000 ನಾವು ಖರ್ಚು ಮಾಡಿ 3 ಲಕ್ಷ ತೆಗೆದ್ರೆ ನೀವು ಏನು ದುಡ್ದಂಗೆ ಆಯ್ತು ಹೇಳಿ?
ಹ್ಞೂ
ಬರೀ 50,000 ಗೊಬ್ಬರಕ್ಕಷ್ಟೇ. ಅದರ ನಂತರದ ಖರ್ಚು ಏನಂತಂದರೆ ನೀವು ಪ್ರತಿದಿನ ತೋಟಕ್ಕೆ ಓಡಾಡೋದು, ನಿಮ್ಮ ಕೂಲಿ ಅಂತಲೇ ಇಟ್ಕೊಳ್ಳಿ, 500 ರೂಪಾಯಿ ಕೂಲಿ ಹಿಡಿದ್ರೂ ಒಂದು ವರ್ಷಕ್ಕೆ ಸುಮಾರಾಗಿ 1.25 ಲಕ್ಷ, 1,30,000 ಖರ್ಚಾಗುತ್ತೆ.
ಹ್ಞೂ
ಅಲ್ಲಿ ಹತ್ತತ್ರ 2 ಲಕ್ಷ ನಿಮ್ಮ ಎಕ್ಸ್ಪೆನ್ಸೇ 2 ಲಕ್ಷ ಇದ್ದರೆ ಇನ್ನು 1 ಲಕ್ಷ ದುಡಿಯೋದು ಎಲ್ಲಿ ಆ ವಿಚಾರ ಹೇಳ್ರಿ. ಈಗ 3 ಲಕ್ಷ ನಾನು ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದೀನಿ, 5 ಲೋಡ್ ಗೊಬ್ಬರ ಹಾಕಿ ಅಂದರೆ ನೀವು ಎಲ್ಲ ಥರದ್ದು ಎಕನಾಮಿಕಲಿ ಯೋಚನೆ ಮಾಡಬೇಕು.
ಹ್ಞೂ ಸರ್.
ಈಗ ನಾವೇನು ಮಾಡ್ತೀವಿ, ಇಲ್ಲಿ ಗೊಬ್ಬರ ಅದು ಇದು ಮತ್ತೊಂದು ಹಾಕದೇ ಇದ್ದಿದ್ದರಿಂದ ಬಾಳೆ, ಬರೀ ಬಾಳೆ ಹಾಕಿರೋದ್ರಿಂದನೇ ಇಷ್ಟು ನಮಗೆ ಕಾಣಿಸ್ತಾ ಇದೆ ರಿಸಲ್ಟು ಅಂದಾಗ ಇನ್ನು ಯಾವುದೇ ಗೊಬ್ಬರ ಅವಶ್ಯಕತೆ ಇಲ್ಲ.
ಹ್ಞೂ
ನಾವು ಪ್ರತಿದಿನ ಇಲ್ಲಿಗೆ ಬರೋದಕ್ಕೆ.
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಓಕೆ,
ಇದರಿಂದ ನೀವು ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಬೇರೆ ರೈತರಿಗೆ ಏನು ಹೇಳ್ತೀನಿ ಅಂದರೆ, ಸಾಧ್ಯವಾದಷ್ಟು ತಮ್ಮ ಜಮೀನಲ್ಲಿ ಆಹಾರ ಪದಾರ್ಥನ ಬೆಳೀರಿ.
ಹಾಂ ಹಾಂ ಹ್ಞೂ
ಯಾವುದು ಒಂದೇ ನೀವು ಒಂದೇ ವೆರೈಟಿ ಆಗಲಿ ಮೋನೋಕ್ರಾಪಿಂಗ್ ಆಗಲಿ ಮಾಡೋದಕ್ಕಿಂತ ಈ ರೀತಿ ಮಲ್ಟಿ ಲೇಯರ್ ಆಗಿ ಮಾಡಬೇಕು.
ಹ್ಞೂ
ಅಂದರೆ ನಮಗೆ ಏನೇನು ಬೇಕೋ ಆಹಾರಕ್ಕೆ ಅದನ್ನು ಫಸ್ಟು ಬೆಳೀಲಿಕ್ಕೆ ಶುರು ಮಾಡಿ.
ಹ್ಞೂ ಸರ್.
ನಿಮಗೆ ಆಟೋಮೆಟಿಕಲಿ ಬೇರೆ ಯೋಚನೆ ಮಾಡೋವಂಥದ್ದು ಅಂದರೆ ಈಗ ಯಾವುದೋ ಒಂದು ಬೆಳೆ ಬೆಳೆದ್ವಿ ಅದಕ್ಕೆ ಬೆಲೆ ಸಿಗಲಿಲ್ಲ ಅಂತೇಳಿ ಕೊರಗೋದಕ್ಕಿಂತ ನೀವು ಒಂದು ಬೆಳೆಯಲ್ಲಿ ಲಾಸ್ ಆದರೂ ನಿಮಗೆ ಇನ್ನೊಂದು ಬೆಳೆ ಕಣ್ಣಿಗೆ ಕಾಣ್ತಾನೆ ಇರುತ್ತೆ, ಸಿಗುತ್ತೆ ಅದಕ್ಕೆ ಬೆಲೆ.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಬಾಳೆ ಇವಾಗ ಮೇಜರಾಗಿ ಮಾರಾಟಕ್ಕೆ ಸಿಗ್ತಾ ಇದೆ.
ಹೌದು. ಹಾಂ
ಇನ್ನು ಕೋಕೋ ಈ ವರ್ಷದಿಂದ ಮಾರಾಟಕ್ಕೆ ಸಿಗುತ್ತೆ.
ಹ್ಞೂ
ನಿಮಗೆ ಒಂದಿಲ್ಲ ಅಂದರೆ ಇನ್ನೊಂದರಲ್ಲಿ ನಿಮಗೆ ಒಂದು ಬೆಲೆ ಅಂತೂ ಸಿಕ್ಕೇ ಸಿಗುತ್ತೆ.
Correct sir.
ನೀವು ಯಾವುದು ಇದರಲ್ಲಿ ಫೇಲ್ ಆಗೋದು ಅಥವಾ ನಾನು ಹೋದ ವರ್ಷ ಬಾಳೆ ಹಾಕಿದ್ದೆ ಈ ಸಲ ಫೇಲ್ ಆಯಿತು ಅನ್ನೋದು ಮಾತೇ ಬರಲ್ಲ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸಹಜ ಕೃಷಿ ಮಾಡಿ.